ಎಲ್ಲ ಫೋಟೋಗಳು ತೆಗೀರಿ, ಎಲ್ಲ ಫೋಟೋಗಳು ತಗೋ.
ಬಿಗ್ ಬ್ಯಾಗ್ ಇದು ಇದು
ತಗೋ ಸರ್, ತಗೊಳ್ಳಿ ಸರ್. ಇಲ್ಲಿ ಅವರು ಇವರು ನಾಸಿರ್ ಅವರು ಸರ್, ನಾಸಿರ್ ಅವರು ಇಲ್ಲಿ
ಬಿಗ್ ಬ್ಯಾಸ್ಕೆಟ್. ಇಲ್ಲ, ಅವ್ರು ಬಂದಿಲ್ಲ.
ಬಾಪ. ತಗೊಂಬಿಡಿ, ಎಲ್ಲವರೆಗೂ ತಗೊಂಬಿಡಿ. ನಿಮ್ ಜಾಗ ಇದೆಯಾ? ಸರ್, ಹೊಟ್ಟೆ ಉರಿತಾ ಇದೆ ಸರ್, ಬಡವರು. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಐದು ಎಕರೆ ಸ್ಟೇ ಇದೆ ಸರ್, ನೋಡಿ ಓದಿ, ಇಲ್ಲೇ ಇದೆಯಲ್ಲ, ಇನ್ನು ಇಲ್ಲಿಂದಾನೇ ಓದಿ ಸರ್.
ಎಲ್ಲಿದೆ ತೋರಿಸಿ. ಓದಿನಲ್ಲ, ಎಲ್ಲೂ ಇಲ್ವಲ್ಲ ಆ ಥರ. ಐದು ಎಕರೆಗೆ ಎಲ್ಲಿ ಪೊಸಿಷನ್ ಇದಾರೆ ಅಂತ ಹೇಳಿ ಎಲ್ಲಿದೆ ಆರ್ಡರ್ ತೋರಿಸಿ, ಎಲ್ಲಿದೆ?
ಹಾ, ಇದೆ ಇಲ್ಲ ಪೊಸಿಷನ್ ಇದರ
ये जो कंपनी बोला है मेरा जमीन है।
हाँ।
ये तो बेड़ा लगा दिया था, फिर इधर
नहीं है ना, इधर जमीन है, वो सेंटर में से कैसे ले लेगा? इस तरह माहौल है, देखिए ना अभी तो।
ನಿಮ್ಗೆ ಸಂಬಂಧನೇ ಇಲ್ಲ. ನಮ್ದೇನಿದೆ ಐದು ಎಕರೆ ನಿಮ್ಗೆ ವಾಟ್ಸಪ್ಪಲ್ಲಿ ಕಳ್ಸಿದ್ದೀನಿ.
ಯಾವ ಐದು ಎಕರೆ ಎಲ್ಲಿ ಗ್ರಾಂಟ್ ಆಗಿದೆ ಕೊಡಿ, ಗ್ರಾಂಟ್ ಕಾಪಿ ಕೊಡಿ ನೋಡೋಣ. ನಿಮ್ಮ ಹತ್ರ ಏನಿದೆ ಕಾಪಿಗಳು?
ಗ್ರ್ಯಾಂಟ್ ಆಗಿಲ್ಲ, ಇನ್ನು ಕೋರ್ಟಲ್ಲಿ ಇದೆಯಲ್ಲ, ಗ್ರ್ಯಾಂಟ್ ಆಗಿಲ್ವಲ್ಲ.
ಮತ್ತೆ
ಎರಡು ಎಕರೆ ಬಿಟ್ಟು ನಮ್ಮ ಮಿಕ್ಕಿರೋ ಐದು ಎಕರೆಗೆ ನೀವೇ ಸ್ಕೆಚ್ ಮಾಡಿಕೊಟ್ಟಿದ್ದೀರಾ. ವೇಣುಗೋಪಾಲ್, ಹೌದು, ವೇಣುಗೋಪಾಲ್ ರೆಡ್ಡಿ ಅವರು ಅಪ್ ಟಿಲ್ ನಿನ್ನೆ ಇಲ್ಲ ಮೊನ್ನೆ ಕೇಸ್ ಇತ್ತು.
ಐದು ಎಕರೆಗ? ಇಲ್ಲ ಇಲ್ಲ, ನಾವು ಮಾಡಿಲ್ಲ.
ನಿನ್ನೆ ಇಲ್ಲ ಮೊನ್ನೆ ಅದೇ ಕಂಪ್ನಿಯವ್ರನ್ನ ಕೆ ಡಿ ಬಿ ಅವ್ರನ್ನ ನಾವು ಪಾರ್ಟಿ ಮಾಡಿದ್ದೀವಿ. ಕೆ ಡಿ ಬಿ ಅವ್ರಿಗೆ ಕಂಪ್ನಿಯವ್ರಿಗೆ ಎಮರ್ಜೆನ್ಸಿ ನೋಟಿಸು ಹೋಗಿದೆ. ನಿಮಗೂ ಗೊತ್ತು, ನಿಮ್ಮ ಕಡೆ ತಾಲೂಕು ಆಫೀಸ್ ಕಡೆಯಿಂದನೂ ಬರ್ತಾರೆ, ನಿಮ್ಮ ಕ್ಲರ್ಕೋ ಯಾರೋ ಬರ್ತಾರೆ ಕೇಸ್ಗೆ. ಇಷ್ಟೆಲ್ಲ ಎತ್ಕೊಂಡು ಸ್ಟೇ ಎತ್ಕೊಂಡು ನಾವು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಇದೇ ಜಮೀನಲ್ಲಿ ನಮ್ಮ ತಂದೆಯವರು ನಮ್ಮ ತಾತವರು ಎಲ್ಲ ಉಳುಮೆ ಮಾಡಿಕೊಂಡು ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಉಳುಮೆ ಮಾಡಿ ಸಾಗು ಮಾಡಿರೋದಕ್ಕೆ ಖಾತಾ ಪಾಣಿ ಎಲ್ಲ ಸರ್ಕಾರದವ್ರು ನಮಗೆ ಎರಡು ಸಾವಿರ ಇಸ್ವಿವರೆಗೂ ಕೊಟ್ಟಿದ್ದಾರೆ. ಎರಡು ಸಾವಿರ ಇಸ್ವಿ ತ ಆದಮೇಲೆ ಈ ಕಂಪ್ಯೂಟ್ರ್ ಪಾಣಿ ಬಂದಾದಮೇಲೆ ನಮಗೆ ಪಾಣಿ ಸಿಕ್ಕಿಲ್ಲ. ಆದ್ದರಿಂದ ನಾವು ಹೈಕೋರ್ಟಲ್ಲಿ ಕೇಸನ್ನು ದಾವೆ ಮಾಡಿಕೊಂಡು ನಾವು ಕೇಸನ್ನು ನಡ್ಸ್ಕೊಂಬರ್ತಾಯಿದ್ದೀವಿ. ಇವತ್ತು ಏಕಾಏಕಿಯಾಗಿ ಬಂದು ನಮ್ಮ ಕೃಷ್ಣರಾಜಪುರ ತಾಲೂಕು ತಾ ಆಫೀಸ್ ತಹಶೀಲ್ದಾರ್ ಅವರು ಏನು ಮಾಹಿತಿ ಇಲ್ದರೆ ಸರ್ವೆ ಮಾಡ್ದಿರಾನೆ ಇಲ್ಲಿ ನಾವು ಸುಮಾರು ಹಲವಾರು ಮನೆಗಳು ಕಟ್ಕೊಂಡಿದ್ದೀವಿ. ಇಲ್ಲಿ ನಾವು ಬಾಡಿಗೆ ಮನೆ ಬಾಡಿಗೆ ಕೊಟ್ಕೊಂಡಿದ್ದೀವಿ. ನಮ್ಮ ಸ್ವಂತ ಜಾಗ, ಯಾವ ಸರ್ಕಾರಿ ಜಾಗ ಅಲ್ಲ, ಯಾವ ಜಾಗನೂ ಅಲ್ಲ. ನಾವು ಏನೇ ಒಂದು ಮಾಹಿತಿ ಇಲ್ದಿರೆ ಸರ್ವೆ ಮಾಡ್ದಿರಾನೆ ಬಂದು ಮನೆಗಳಲ್ಲಿ ಮನೆಗಳೆಲ್ಲ ಡೆಮಾಲಿಷನ್ ಮಾಡಿ ಇಲ್ಲಿರೋ ಮನೆಗಳಲ್ಲಿರೋ ಬಾಡಿಗೆ ಮನೆಯವ್ರನ್ನೆಲ್ಲ ಬೀದಿ ಸಾಮಾನೆಲ್ಲ ತಗೊಂಬಂದು ಬೀದಿಗೆ ಹಾಕಿ ಇದು ಮಾಡಿದ್ದಾರೆ. ಆಮೇಲೆ ನಾವು ಬಂದು ಹೈಕೋರ್ಟಲ್ಲಿ ಸ್ಟೇ ಇದೆ ಸರ್, ನೀವು ಈ ಥರ ಮಾಡೋದು ತಪ್ಪು ಅಂತ ಹೇಳಿದ್ಮೇಲೆ ಅವರು ಕಾಲಾವಕಾಶ ಕೊಟ್ಟು ನಮ್ಮ ಟೈಮ್ ಕೊಟ್ಟು.
ನಾವಿಲ್ಲಿ ಸುಮಾರು ಒಂದು ಎಂಟು ತಿಂಗಳಿಂದ ಇದ್ದೀವಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ನಾವು ನಮ್ಮ ಪ್ರಕಾರ ನಾವು ಕೆಲಸಕ್ಕೆ ಹೋಗಿದ್ದೀವಿ. ನಮ್ಮ ಹೆಣ್ಮಕ್ಳೆಲ್ಲ ಫೋನ್ ಬರ್ತಾ ಇದೆ, ನಾವೆಲ್ಲ ಬಿಜಿನಲ್ಲಿ ಇದ್ದೀವಿ. ಈಗ ಅವ್ರು ಬೇಗ ಬನ್ನಿ, ಇಲ್ಲಿ ಮನೆ ಹೊಡೆದಾಕ್ತಾ ಇದ್ದಾರಾ ಅಂತ ಬಂದಿದಾರ. ಈಗ ನಾವು ಬಂದು ಕೇಳ್ತೀವಿ, ಪೊಲೀಸ್ನವರು ಇಲ್ಲ ನಾವು ನೀವು ಓನರ್ ಹತ್ರ ಮಾತಾಡ್ಕೊಳ್ಳಿ, ನೀವು ಫಸ್ಟ್ ಖಾಲಿ ಮಾಡ ಅಂತಂದ್ರು. ಎಷ್ಟೋ ಜನ ಹೆಣ್ಮಕ್ಳು ಅಳ್ತಾ ಇದ್ರು ಸರ್. ಅವ್ರು ಈಗ ಇದ್ದಕ್ಕಿದ್ದಂಗೆ ಹೋಗಿ ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಅವ್ರು ಸಪೋಸ್ ಓನರ್ಗೆ ನೋಟಿಸ್ ಕಳ್ಸಬೇಕು ಅಥವಾ ರೆಸಿಡೆಂಟ್ಸ್ಗೂ ಆಸ್ ಎ ರೆಸಿಡೆಂಟ್ಗೂ ಇನ್ಫಾರ್ಮ್ ಮಾಡಬೇಕು, ಅಯ್ಯ ನಿನಗೆ ಒಂದು ವಾರ ಟೈಮ್ ಕೊಡ್ತಾ ಇದೀವಿ, ನೀವು ಎಷ್ಟು ಬೇಗ ಖಾಲಿ ಮಾಡು ಅಂತ. ಅದು ಏನಿಲ್ಲ ಇಲ್ಲ ಸರ್. ಬೆಳಗ್ಗೆಯಿಂದ ಪಾಪ ನಮಗೆ ಓನರು ಪಾಪ ಎಷ್ಟೋ ಬೇಜಾರಾಗ್ಬಿಟ್ಟು ಓಡಾಡ್ತಾ ಇದ್ದಾರ. ಅವ್ರ ಕೈ ಅವ್ರ ಕಾಲು ಇಡೋಕ್ಕೂ ಏನು ಅವಶ್ಯಕತೆ ಇದೆ, ಅವ್ರ ಜಮೀನು ಇದು. ಬಟ್ ನಮಗೆ ಆಸ್ ಎ ರೆಸಿಡೆಂಟ್ ತುಂಬ ನೋವಾಗಿದೆ. ಇದು ಗೌರ್ಮೆಂಟು ಏನು ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ನಮಗೆ ಇದಂತೂ ಸಹಿ ಕರೆಕ್ಟ್.